ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರಿದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong T M T bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರತ್ತೆ.
ಹ್ಮ್ T M T Flexi Strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಹ್ಮ್.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, Shyam Steel primary T M T bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ ಐದು ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ ಟಿಎಂಟಿ ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಮಾಹಿತಿ ಬಂತು, ನಮ್ಮ ಜಿಲ್ಲಾ ಪಂಚಾಯತಿ ಕಚೇರಿಯಲ್ಲಿ ಬಾಬು ಅಂತಕ್ಕಂಥ ಒಬ್ಬ ಗುತ್ತಿಗೆ ಚಾಲಕರು ಸುಮಾರು ಏಳು ವರ್ಷದಿಂದ ಚೀಫ್ ಅಕೌಂಟ್ಸ್ ಆಫೀಸರ್ ಅವರ ಚಾಲಕರಾಗಿ ಕೆಲಸ ಮಾಡ್ತಾ ಇದ್ರು ಅಂತೇಳಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಮ ಜಿಲ್ಲಾಡಳಿತ ನನಗೆ ತಲುಪಿಸಿದ್ದಾರೆ. ಮತ್ತು ಅವರು ಆತ್ಮಹತ್ಯೆ ಮಾಡಿಕೊಂಡಂಥ ಸಂದರ್ಭ, ಅವರು ಕಾರಣಗಳನ್ನು ಅವರು ಒಂದು ಚೀಟಿಯಲ್ಲಿ ಬರ್ಕೊಂಡು ಅವರ ಜೇಬಿನಲ್ಲಿ ಇತ್ತು ಅಂತಕ್ಕಂಥದ್ದು ಅಧಿಕಾರಿಗಳು ನನಗೆ ತಿಳಿಸಿದ್ದಾರೆ. ಮತ್ತು ಅದರಲ್ಲಿ ಇರ್ತಕ್ಕಂಥ ಅಂಶಗಳು, ಆ ಭಾಗದ ಲೋಕಸಭಾ ಸದಸ್ಯರು, ಮಾಜಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಹಿಂದೆ ಆಗಿದ್ದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತು ಅವರ ಅನುಯಾಯಿಗಳು ನಾಗೇಶ್ ಅಂತ ಹೇಳಿ ಮತ್ತು ಮಂಜುನಾಥ್ ಅಂತ ಹೇಳಿ ಇವರ ಇಬ್ಬರ ಹೆಸರುಗಳನ್ನ ಉಲ್ಲೇಖ ಮಾಡಿ ಬಹಳ ಸುದೀರ್ಘವಾಗಿ ಒಂದು ಮೂರು ನಾಲ್ಕು ಪುಟಗಳ ಒಂದು ಆ ಏನು ಡೆತ್ ನೋಟ್ ಅನ್ನ ಅವರು ಬರೆದಿದ್ದಾರೆ ಅಂತಕ್ಕಂಥ ಮಾಹಿತಿ ನನಗೆ ಕೊಟ್ಟಿದ್ದಾರೆ. ಈಗ ಕಾನೂನು ರೀತಿಯ ಇವತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾ ಜಿಲ್ಲಾಡಳಿತ ಆಡಳಿತ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಾರೆ. ಯಾಕಂದ್ರೆ ಇದು ಒಂದು ರೀತಿ ಗಂಭೀರವಾದಂಥ ವಿಚಾರ. ಇದು ಉದ್ಯೋಗ ಕೊಡಿಸ್ತೀವಿ ಅಂತಕ್ಕಂಥ ಒಂದು ಆಮಿಷವನ್ನ ಕೊಟ್ಟು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಸತತವಾಗಿ ಅವ್ರ ಹತ್ರ ಹಣ ಪಡೆದು ವಂಚನೆ ಮಾಡಿದ್ದಾರೆ, ಇವರೆಲ್ಲರೂ ಕಾರಣ ಅಂತೇಳಿ ಸುಮಾರು ಒಂದು ಮೂರ್ನಾಲ್ಕು ಬಾರಿ ಆ ಲೋಕಸಭಾ ಸದಸ್ಯರ ಹೆಸರು ಮತ್ತು ಇವರೆಲ್ಲರ ಹೆಸರುಗಳನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದಿದೆ. ಇದು ಆ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಇದು ಸಂಪೂರ್ಣವಾಗಿ ತನಿಖೆ ಆಗಿ ಇದನ್ನ ಕಾನೂನು ರೀತಿಯ ಏನ್ ಮಾಡ್ಬೋದು ಅಂತಕ್ಕಂಥದ್ದು ಮತ್ತು ಕಾನೂನು ರೀತಿಯಲ್ಲಿ ಇದನ್ನ ಕ್ರಮ ತೆಗೆದುಕೊಳ್ತಕ್ಕಂಥ ಕೆಲಸ ಆಗುತ್ತೆ.
ಸುಧಾಕರ್ ಅವ್ರ ಹೆಸರು ಬರ್ದಿದ್ದಾರೆ.
ಈಗ ನೋಡಿ, ಈಗ ಈಗ ತಾನೇ ಬೆಳಗ್ಗೆ ತಾನೇ ಇದು ಮಾಹಿತಿ ಹೊರಗೆ ಬಂದಿರತಕ್ಕಂಥದ್ದು, ಡೆತ್ ನೋಟಲ್ಲಿ ಇದೆ. ಆದ್ರೆ ಇದು ಪ್ರೈಮಫೇಶಿಯಾ ಈಗ ಅಲ್ಲಿ ಹೆಸರು ಪ್ರಸ್ತಾಪ ಆಗಿದೆ. ನೋಡೋಣ, ಇದು ಸಂಪೂರ್ಣವಾಗಿ ಅದರ ಅವರ ಕುಟುಂಬದ ಸದಸ್ಯರು ಏನ್ ಹೇಳ್ತಾರೆ ಮತ್ತು ಅದರ ಪೂರ್ವಾಪರ ಮತ್ತು ಎಲ್ಲ ತನಿಖೆ ಇದು ಸುದೀರ್ಘವಾಗಿ ಆಗ್ಬೇಕಾಗುತ್ತೆ. ಯಾಕಂದ್ರೆ ನಾನು ಈ ಹಂತದಲ್ಲಿ ಬೇರೆ ಏನು ಬೇರೆ ರೀತಿಯಾಗಿ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ, ಸೂಕ್ಷ್ಮವಾದಂತ ವಿಚಾರ. ಅದರಿಂದ ನಾನು ಬೇರೆ ಹೇಳ್ತಕ್ಕಂಥದ್ದಿಲ್ಲ.
ಸರ್, ರೂಲಿಂಗ್ ಎಂ ಪಿ ಇದಾರೆ, ಪಾರದರ್ಶಕ ತನಿಖೆ ಆಗುತ್ತಾ ಹೇಗೆ ಅಂತ?
ಖಂಡಿತ. ಈಗ ನೋಡಿ, ಈಗ ಯಾವುದೇ ಕಾರಣಕ್ಕೂ ಆ ಬಾಬು ಸನ್ ಆಫ್ ಮಂಜುನಾಥ್ ಅಂತೇಳಿ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಒಬ್ಬ ಯುವಕ, ಆಮೇಲೆ ಅವರು ಈ ರೀತಿಯಾಗಿ ಸುಮಾರು ಬಾರಿ ಅವರ ಹೆಸರು ಉಲ್ಲೇಖ ಮಾಡಿದ್ದಾರೆ. ಇದು ವಸ್ತುಸ್ಥಿತಿ ಏನು ಅಂತಕ್ಕಂಥದ್ದನ್ನ ಬಹುಶಃ ಇದು ಸಮಗ್ರವಾಗಿ ತನಿಖೆ ಆಗ್ಬೇಕಾಗುತ್ತೆ. ಖಂಡಿತ ಇದರಲ್ಲಿ ಯಾವುದೇ ರಾಜಕೀಯ ಒತ್ತಡ ಮತ್ತೊಂದಕ್ಕೆ ಸರ್ಕಾರ ಮಣಿದಿರ, ಪಾರದರ್ಶಕವಾಗಿ ಈ ಒಂದು ತನಿಖೆಯನ್ನ ಸರ್ಕಾರ ಮಾಡ್ತದೆ.
ಸರ್, ಇವತ್ತು ರೋಹಿತ್ ವೇಮುಲ ಆಕ್ಟ್ ಚರ್ಚೆ ಇದೆ ಕ್ಯಾಬಿನೆಟ್ ಅಲ್ಲಿ.
ಇಲ್ಲಿ
ರೋಹಿತ್ ವೇಮುಲ.
ನೋಡೋಣ, ಇನ್ನ ನಾನು ಏನಾಗುತ್ತೆ ಕ್ಯಾಬಿನೆಟ್ ಅಂತಕ್ಕಂಥದ್ದು ಮತ್ತೆ ಕ್ಯಾಬಿನೆಟ್ ಆದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.